ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತಿಳಿಸ್ಕೊಡೋಕೆ ಬಂದಿರುವಂತಹ ಗಿಡ ಯಾವುದು ಅಂತ ಹೇಳಿದ್ರೆ ಭೂಮಿ ಆಮ್ಲ ಅಥವಾ ನೆಲನಲ್ಲಿ. ಇದು ನಮ್ಮ ಮನೆ ಸುತ್ತಮುತ್ತ ಇದ್ದೇ ಇರುತ್ತೆ. ನಾವು ನೋಡಿದ್ರೂ ಇದೇನಾ ಅಂತ ಹೇಳಿ ನಮಗೆ ತಿಳಿದಿರಲ್ಲ. ಇದರಲ್ಲಿರುವ ಆರೋಗ್ಯದ ಬಗ್ಗೆ ಹಾಗೂ ಔಷಧಿ ಗುಣಗಳ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಇದರಲ್ಲಿ ಯಾವ ರೀತಿ ಕಷಾಯ ಮಾಡೋದು ಅಂತ ಹೇಳಿ ಕೂಡ ನಿಮಗೆ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ಈ ಮೂಲಕ ಕೇಳ್ಕೊತೀನಿ. ಈ ಗಿಡದ ವಿಶೇಷತೆ ಅಂದರೆ ಎಲೆ ಕೆಳಗಡೆ ಕಾಯಿ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಸಣ್ಣ ಸಣ್ಣ ಕಾಯಿಗಳು ಎಲೆ ಕೆಳಗಡೆ ಇರುತ್ತೆ. ಇದನ್ನು ಜಾಂಡೀಸ್ ಗಿಡ ಅಂತಲೂ ಕೂಡ ಕರೀತಾರೆ. ಕಾಮಲೆ ರೋಗಕ್ಕೆ ಇದು ರಾಮಬಾಣ. ಒಂದ್ಸರಿ ಇದರಿಂದ ನಾವು ವಾಸಿ ಆದರೆ ಜಾಂಡೀಸ್ ಮತ್ತೆ ಖಂಡಿತ ಬರಲ್ಲ. ಇದನ್ನು ಸೈಂಟಿಫಿಕ್ಕಾಗಿ ಫಿಲಾಂಥಸ್ ಅಮ್ಯಾರಸ್ ಅಂತ ಹೇಳಿ ಕರೆಯುವಂಥದ್ದು. ನಾನು ಅದನ್ನು ಕಷಾಯ ಮಾಡೋಕ್ಕೋಸ್ಕರ ಅದನ್ನು ಒಂದು 4 ತುಂಡು ತೊಗೊಂಡಿದ್ದೀನಿ. ಇದನ್ನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಕತ್ರಿಲಿ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಅಥವಾ ನೀವು ಕೈಯಲ್ಲೇ ಸಣ್ಣ ಸಣ್ಣ ತುಂಡಾಗಿ ಮಾಡ್ಕೋಬೋದು. ಮಿಕ್ಸಿ ಜಾರಲ್ಲಿ ಅಥವಾ ಇಂಥ ಕುಟಾಣಿಲಿ ಜಜ್ಕೋಬೇಕು. ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕುಡಿದ್ರೆ ತುಂಬಾ ಒಳ್ಳೆಯದು. ಹೊಲಗಳಲ್ಲಿ ಮನೆ ಮುಂದ್ಗಡೆ ಇದು ತುಂಬಾ ಇರುತ್ತೆ. ಇದನ್ನು ಕಿತ್ತು ಒಣಗಿಸಿ ಪೌಡ್ರು ಮಾಡಿ ಕೂಡ ಸೇಲ್ ಮಾಡ್ತಾರೆ. ಇದರಲ್ಲಿ ತುಂಬ ಪ್ರಾಡಕ್ಟ್ಸ್ಗಳು ಕೂಡ ಬಂದಿದೆ. ಜಜ್ಜಿದ್ದೀನಿ ಇವಾಗ ಒಂದು ಪಾತ್ರೆಗೆ ಜಜ್ಜಿರುವಂತಹ ಒಂದು ಸೊಪ್ಪನ್ನ ಹಾಕ್ಕೊಂಡು ಅದಕ್ಕೆ 1 ಗ್ಲಾಸ್ ನೀರು, ನಾನು ತೋರಿಸ್ತಾ ಇದ್ದೀನಲ್ಲ ಈ ಅಳತೆಯಲ್ಲಿ 1 ಗ್ಲಾಸ್ ನೀರನ್ನ ಹಾಕ್ಕೊಳ್ಳಿ. ಅದಾದಮೇಲೆ ತುಂಬ ಕಹಿ ಇರುತ್ತೆ, ಹಾಗಾಗಿ ಸ್ವಲ್ಪ ಜಾಗ್ರಿ, ನೀವು ಅದನ್ನು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಅದೇ ರೀತಿ ಸ್ವಲ್ಪ ಜೀರಿಗೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. 1 ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗೋಷ್ಟು ಕುದಿಸ್ಬೇಕು. ಚೆಂದ ಕುದ್ಮೇಲೆ ಅದನ್ನು ಒಂದು ಲೋಟಕ್ಕೆ ಸೋಸ್ಕೊಂಡು, ನಾನು ತೊಗೊಂಡಿರೋ ಅಳತೆಯಲ್ಲೇ ತೋರಿಸ್ತಾ ಇದ್ದೀನಿ, ಅದನ್ನು ಸೋಸ್ಕೋಬೇಕು. ಅರ್ಧ ಗ್ಲಾಸಷ್ಟು ಆಗಿರುತ್ತೆ. ಅದನ್ನು ನೀವು ಖಾಲಿ ಹೊಟ್ಟೆಗೆ ಕುಡಿದ್ರೆ ತುಂಬ ಒಳ್ಳೆಯದು. ಆಗಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಯಾವಾಗ ಆಗುತ್ತೋ ಆವಾಗ ವಾರದಲ್ಲಿ 4ರಿಂದ 5 ಸಲ ಸಾಧ್ಯವಾದಷ್ಟು ಕುಡೀರಿ. ಸ್ವಲ್ಪ ಒಗ್ರಿದ್ರೂ ಬೆಲ್ಲ ಹಾಕಿರೋದ್ರಿಂದ ಆ ಒಗ್ರು ನಿಮಗೆ ಗೊತ್ತಾಗಲ್ಲ. ಕೊರೋನಾ ಟೈಮಲ್ಲೂ ಕೆಲವೊಬ್ಬರು ಇದನ್ನು ತುಂಬ ಬಳಸಿರಬಹುದು. ಇದು ಸ್ಟ್ರೆಂತ್ನಿಂಗ್ ಮಾಡುತ್ತೆ ಜೀರ್ಣಶಕ್ತಿನ. ಅದೇ ರೀತಿ ಅದರಲ್ಲಿ ತುಂಬ ನ್ಯೂಟ್ರಿಯೆಂಟ್ಸ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಕೂಡ ಇದೆ. ಇದು ಲಿವರ್ ಫಂಕ್ಷನ್ನ ಕೂಡ ಎನ್ಹ್ಯಾನ್ಸ್ ಮಾಡುತ್ತೆ. ನ್ಯಾಚುರಲ್ ಆಗಿ ಬ್ಲಡ್ನ, ರಕ್ತನ ಪ್ಯೂರಿಫೈ ಮಾಡುತ್ತೆ. ಹಾಗೆ ಇದು ಕಿಡ್ನಿ ಮತ್ತು ಗಾಲ್ ಬ್ಲ್ಯಾಡರ್ ಸ್ಟೋನ್ಸ್ ಇರುತ್ತಲ್ಲ, ಕಲ್ಲು, ಅದನ್ನು ಕೂಡ ಕರಗಿಸುತ್ತೆ. ಜ್ವರ, ನೆಗಡಿ, ಕೆಮ್ಮು ಏನೇ ಇದ್ದರೂ ಬೇಗ ಹುಷಾರಾಗುತ್ತೆ. ನಮ್ಮ ಬಾಡಿಗೆ ಯಾವುದೇ ರೀತಿ ವೈರಸ್ ಅಟ್ಯಾಕ್ ಮಾಡಿದರೆ ನಮ್ಮ ಬಾಡಿ ಅಸಮತೋಲನ ಕಳ್ಕೊಂಡಿರುತ್ತೆ, ಅಂದರೆ ಬಾಡಿ ಇಂಬ್ಯಾಲೆನ್ಸ್ ಆಗಿರುತ್ತೆ, ಅದನ್ನು ಕೂಡ ಇದು ಸರಿ ಮಾಡುತ್ತೆ. ನೆಲನಲ್ಲಿ ಸೊಪ್ಪನ್ನು ಜಜ್ಜಿ ಊತ ಇರಲ್ಲಿ ಹಚ್ಚೋದ್ರಿಂದ ಅದು ಕೂಡ ಕಡಿಮೆ ಆಗುತ್ತೆ. ಅಜೀರ್ಣತೆ ಅಥವಾ ಮಲಬದ್ಧತೆ, ಆ್ಯಸಿಡಿಟಿ ಅಥವಾ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರು, ಕರುಳಿನ ಇನ್ಫೆಕ್ಷನ್ ಆದವ್ರು ಕೂಡ ಇದನ್ನು ಬಳಸೋದ್ರಿಂದ ಕೂಡ ಇದು ಹೆಲ್ಪ್ ಮಾಡುತ್ತೆ. ಕಣ್ಣಿನ ಆರೋಗ್ಯಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಈಗ ಕಷಾಯ ರೆಡಿ ಇದೆ, ಟೇಸ್ಟ್ ಮಾಡೋಣ ಹೇಗಿದೆ ಅಂತ ಹೇಳಿ.
ಬೆಲ್ಲ ಹಾಕಿರೋದ್ರಿಂದ ಕಹಿ ಏನು ಅನ್ನಿಸ್ತಾ ಇಲ್ಲ. ನೀವು ಕೂಡ ಇದನ್ನು ವಾರದಲ್ಲಿ 2ರಿಂದ 3 ಸರಿ ಅಥವಾ 4ರಿಂದ 5 ಸರಿ ಸೊಪ್ಪನ್ನ ಸಿಕ್ಕರೆ ಬಳಸ್ಕೊಳ್ಳಿ. ಮಾರ್ಕೆಟಲ್ಲಿ ನೆಲನಲ್ಲಿ ಪ್ರಾಡಕ್ಟ್ಸ್ಗಳು ತುಂಬ ಇದ್ದಾವೆ. ಸ್ಟ್ರೆಂತ್ನಿಂಗ್ the digestive system ಇದ್ರ ಕ್ಯಾಪ್ಸೂಲ್ಸ್ ಮಾಡಿದ್ದಾರೆ ನೋಡಿ, ಜೀರ್ಣಶಕ್ತಿನ ಶಕ್ತಿಯುತವಾಗಿ ಮಾಡೋಕ್ಕೋಸ್ಕರ. ಅದೇ ರೀತಿಯಾಗಿ ಲಿವರ್ನ ಕೂಡ ಕೇರ್ ಮಾಡೋಕ್ಕೆ ಕೂಡ ಕ್ಯಾಪ್ಸೂಲ್ಸ್ ಇದೆ. ಲಿವರ್ ಪ್ರಾಬ್ಲಮ್ ಇರೋರು ಇದನ್ನು ಕುಡಿಬೋದು. Liver disorder capsules. Bhoomi Amla powder ಕೂಡ ಬಂದಿದೆ. ನಿಮಗೆ ಸೊಪ್ಪು ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ಡೈರೆಕ್ಟಾಗಿ ನೀರಿಗೆ ಆ ಪೌಡರ್ ಹಾಕ್ಕೊಂಡು ಕುಡಿಬೋದು. ಅದೇ ರೀತಿ ಜ್ಯೂಸ್ ಕೂಡ ನೋಡಿ ಇದೆ. ಇದೆಲ್ಲ ಮಾರ್ಕೆಟಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿ ಮಾಡಿರ್ತಾರೆ. ನಿಮ್ಮ ಮನೆ ಮುಂದೆ ಅಥವಾ ಹೊಲದಲ್ಲಿ, ತೋಟದಲ್ಲಿ ಅಥವಾ ನೀವು ಓಡಾಡೋ ಜಾಗದಲ್ಲಿ ಈ ಗಿಡನ ನೀವು ನೋಡಿದ್ರೆ ಅದನ್ನು ಕಟ್ ಮಾಡ್ಕೊಬಂದು ದಯವಿಟ್ಟು ನಿಮಗೆ ಫ್ರೀ ಆದಾಗ ಇದನ್ನು ಮಾಡ್ಕೊಂಡು ಕುಡೀರಿ. ಇದರಲ್ಲಿ ಇಷ್ಟೊಂದು ಗುಣಗಳಿದೆ ಅಂತ ಹೇಳಿ ನಿಮಗೆ ಗೊತ್ತಿದ್ರೂ ಗೊತ್ತಿರಬಹುದು, ಗೊತ್ತಿಲ್ಲ ಅಂದರೆ ಈ ವಿಡಿಯೋದಿಂದ ನೀವು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊತೀನಿ. ನೀವು ಆರೋಗ್ಯದ ದೃಷ್ಟಿಯಿಂದ ಇದನ್ನು ಟ್ರೈ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಲ್ಲಿ ತನಕ ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ಕೋಸ್ಕರ ಧನ್ಯವಾದಗಳು. Thank you so much.